ಆಗ್ಯದ.
ಏನಾಗೈತಿ?
ನೋಡ್ರಿ, ದೋತ್ರ ಉಟ್ಟವರೆಲ್ಲ ಗಸಕ್ನ ತೆಳಕೂತಾರ, ಪ್ಯಾಂಟ್ ಹಾಕೊಂಡವ್ರು ಯಾಕೆ ನಿಂತಾರ ನಿಮಗೆ ಗೊತ್ತಿಲ್ಲ ಅದು.
ಯಾಕ?
ಆ ಟೇಲರ್ ತಪ್ಪದ ಮೊದಲ fashion jeans tight pant ಹೊಲಿಸ್ಯಾರ, ಕೂತ್ರ ಕೆಳ ಕೆಲಸ ಕೆಡ್ತದ.
ಹಾ, fashion ಏ ಬಿಗಿ ಬಿಗಿ ಹತ್ತೈತಿ.
ಹಿಂಗಾಗಿ ನಿಂತಾರ ಅವ್ರು. ಸಿಟ್ಟು ತಿಳ್ಕೊಬೇಡ್ರಿ, ಕುಂಡ್ರು ಸಂಬಂಧ ಹೇಳಿನಿ ಮತ್ತ ನಿಮ್ಮ ತಂಗಿ ಸಮಾನ ತಪ್ಪು ತಿಳ್ಕೊಂಡಿರಿ ಮತ್ತ. ಸಭಾ ಸಭಿಕರಿಗೆ ಶಿರಬಾಗಿ ಹೇಳುವೆ, ಏ ದೈವ ದೇವರ ತಾಯಿ ತಂದೆ ಹೌದು.
ತಾಯಿ ತಂದೆ ಹವದು
ಏ ಮನೆಯಲ್ಲಿ ದೇವರಿದ್ದ ಮರ್ತ ಮರಿವಿಗೆ ಬಿದ್ದ
ಬಿದ್ದ ಹೊರಗ ಹುಡುಕಿದರೆ ಅಲ್ಲಿ ಸಿಗಬಾವದು.
ಸಿಗಬಾವದು ಆಗಿಯ. ಏ ಮನೆಯಲ್ಲಿ ದೇವರಿದ್ದ ಮರತ ಮರಿವಿಗೆ ಬಿದ್ದ
ಬಿದ್ದ ಹೊರಗ ಹುಡುಕಿದರೆ ಅಲ್ಲಿ ಸಿಗಬಾವದು.
ಸಿಗಬಾವದು. ಭಕ್ತಿ ಬೇಕು ಮೊದಲ ಪೋಕ್ತ ಮಾನವನ, ಭಕ್ತಿ ಬೇಕು ಮೊದಲ ಪೋಕ್ತ ಮಾನವನಲ್ಲಿ, ಪೋಕ್ತ ಮಾನವ
ಹೋಗ್ತ ಮಾನವರಲ್ಲಿ ಹೋಗ್ತ ಮಾನವರಲ್ಲಿ
ಭಕ್ತಿ ಬೇಕು ಮೊದಲ ಪೋಕ್ತ ಮಾನವರಲ್ಲಿ. ಏ ಯುಕ್ತ ಮಾನವನ ಕರ್ತವ್ಯ, ಏ ನೀತಿ ನೇಮೈತಿ ಸೌಮ್ಯ ಸದಾಚಾರ
ಮಾತಾಡಿದಂಗಲ್ಲ ಇದು ಭವ್ಯ.
ಈ ಭವ್ಯ. ಏ ನೀತಿ ನೇಮೈತಿ ಸೌಮ್ಯ ಸದಾಚಾರ
ಮಾತಾಡಿದಂಗಲ್ಲ ಇದು ಭವ್ಯ.
ಮಾನವ ಜನ್ಮಕ್ಕ ಹುಟ್ಟಿ ಬಂದ ಮೇಲೆ ಏ ನಿನ್ನ ಆಯುಷ್ಯ ಕಳಿಬೇಡ ದೇವ್ಯ. ಏ ನಾನು ನೀನು ಎಂಬ ಅಹಂಕಾರ ಇವರೇನ ಹಾಡ್ತಾರ ಕೇಳದೊಂದ ಕಾವ್ಯ.
ಏ ಅಂದ ಕಾವ್ಯ ತುಂದ ಕಾವ್ಯ
ಏ ನಾನು ನೀನು ಎಂಬ ಅಹಂಕಾರದಿಂದ ಇವರೇನ
ಹಾಡ್ತಾರ ಅಂದ ಕಾವ್ಯ
ಕಾವ್ಯ.
ಗೆಯಗ ಗೆಯಗ ಗೆಯ.
ನಾನ್ಯಾರು ಎಲ್ಲಿಗೆ ಹೋಗೋ
ಹೋಗೋದಿಡನ ಅರಿಬೇಕು ಅರಿಬೇಕು ಅರಿಬೇಕು.
ಅಹಂಕಾರ ಬೀಜ ಹುರಿಬೇಕು.
ಬೀಜ ಗೆಯಗ ಗೆಯಗ ಗೆಯ.
ದೃಢ ಭಕ್ತಿಯಿಂದ ನೀತಿ
ಕಾಲದಲ್ಲಿ ದುಡಿಬೇಕು ದುಡಿಬೇಕು ದುಡಿಬೇಕು.
ನೀನು
ನಾವು ಒಂದೇ ಮಾರ್ಗ ಹಿಡಿಬೇಕು.
ಗೆಯಗ ಗೆಯಗ ಗೆಯ.
ತನ್ನಂತೆ ಪರರೆಂದು ಭಾವಿಸಿ ನಡೆದರೆ ತನಗೆಂದು ಯಾವ ದೋಷ ತಟ್ಟಲಾರದು.
ಕಟ್ಟಲಾರದು ಮನೆಯಲ್ಲಿ ದೇವರಿದ್ದ ಮರ್ತ ಮರುವಿಗೆ ಬಿದ್ದ ಹೊರಗ ಹುಡುಕಿದರೆ ಸಿಗಬಾವದು. ಗೆಯಗ ಗೆಯಗ ಗೆಯ. ಆ.
ನಮಸ್ಕಾರ ಬುದ್ಧಿ ನಮ್ಮ ನಿಮ್ಮಲ್ಲಿ ಬೇಕು. ಏ ಸಣ್ಣ ದೊಡ್ಡವರನ್ನ ಅರಿಯದೆ, ಏ ಭಾವದಲ್ಲಿ ಬದಲಾಗಿ ಹೋದಲ ಹಾಳಾಗಿ ಹೋಗತಾರ.
ಬಿದ್ದರ ಹಾಳಾಗಿ ಹೋಗ್ತಾರ ಉಳಿಯದೆ.
ಏನು ತಿಳಿಯದೆ ಮುಂದೆ ಹೊಳೆಯದೆ.
ಗೆಯಗ ಗೆಯಗ ಗೆಯ.
ಏ ಭಾವದಲ್ಲಿ ಬದಲಾಗಿ ಹೋದಲ ಬಿದ್ದರ ಹಾಳಾಗಿ ಹೋಗತಾರ.
ಹೋಗ್ತಾರ ಉಳಿಯದೆ
ಏನು ತಿಳಿಯದೆ ಮುಂದೆ ಹೊಳೆಯದೆ.
ಗೆಯಗ ಗೆಯಗ ಗೆಯ.
ಈ ಜನ್ಮ ಕಳೆದರೆ ಮತ್ತೊಮ್ಮೆ ಸಿಗುವ, ಈ ಜನ್ಮ ಕಳೆದರೆ ಮತ್ತೊಮ್ಮೆ ಸಿಗುವುದಿಲ್ಲ, ಮತ್ತೊಮ್ಮೆ.
ಸಿಗುವುದಿಲ್ಲ. ಮತ್ತೊಮ್ಮೆ ಸಿಗುವುದಿಲ್ಲ, ಮತ್ತೊಮ್ಮೆ ಸಿಗುವುದಿಲ್ಲ.
ಏನು ಹೇಳ್ತಾರ ನೋಡ್ರಿ ಕವಿಗಳ.
ಏನ್ ಹೇಳ್ತಾರೋ?
ನಮಸ್ಕಾರ ಬುದ್ಧಿ ನಮ್ಮ ನಿಮ್ಮಲ್ಲಿ ಬೇಕು, ಸಣ್ಣ ದೊಡ್ಡವರನ್ನ ಅರಿಯದೆ ಭಾವದಲ್ಲಿ ಬದಲಾಗಿ ಹುದಲ ಬಿದ್ದರ ಹಾಳಾಗಿ ಹೋಗ್ತಾರ ಉಳಿಯದೆ.
ಹಾ ಹಾ ಹೌದು ಹೌದು.
ಅದಕ್ಕ ಭಾಳ ದೊಡ್ಡವದನಿಪ್ಪ, ನಾ ಕೋಟ್ಯಾಧಿಪತಿ ದಿನ ಅಂತೇಳಿ ಎದಿ ಉಬಿಸಿ ನಡೆದ್ರ ಆಗಂಗಿಲ್ಲ ಅಂತ ಹೇಳ್ತಾನ ಕವಿ.
ಹಾ ಖರೆ ಐತ್ಲ.
ಸಣ್ಣವ್ರ ದೊಡ್ಡವ್ರ ತಗ್ಗಿ ಬಾಗಿ ಯಾರು ನಡೀತಾರಲ್ಲ, ಜಗತ್ತಿನೊಳಗ ನಾಲ್ಕು ದಿವಸ ಮುಂದಕ್ಕೆ ಹೋಗ್ತದ್ರಿ.
ಹಾ ಖರೆ ಐತಿ.
ಹಂಗ ಇದು ನಾನೇ ಭಾಳ ಕೆಟ್ಟ ಅಂತ ಹೇಳ್ತಾರ.
ಹಾ ಹೌದು.
ನಾನು ಹಂಕಾರ ಹೆಂಗ ನಡಬಾರಕ್ ಬಂದು ನಡಬಾರಕ್ ಹೋಗುವಂತ ಚೀಸ್ ಇದು.
ಹೆಂಗ ಗೊತ್ತಿಲ್ದ
ಇಪ್ಪತ್ತು ವರ್ಷಕ್ಕೆ ನಾನೇ ಬರ್ತದರಿ, ಅದೇ ಎಪ್ಪತ್ತು ವರ್ಷಕ್ಕೆ ಹೊಂಟೆದು ಹೋಗ್ತದ.
ಬರ್ತೈತಿ. ಹಾ ಹಾ ಯಾಕ?
ಯಾಕ? ಸುಮ್ಮೊಂದು ಸಣ್ಣ ಉದಾಹರಣೆ ಹೇಳೋನಿಪ್ಪ.
ಹಾ ಹಾ
ಇಪ್ಪತ್ತು ವರ್ಷ ಅವನ ಕೈಯಾಗ ಒಂದು ಹೋಂಡಾ ಗಾಡಿ ಕೊಟ್ಟು ನೋಡ್ರಿ, ಅದೇ ಒಂದು ಐವತ್ತು ವರ್ಷ ಅವನ ಕೈಯಾಗ ಒಂದು ಹೋಂಡಾ ಗಾಡಿ ಕೊಟ್ಟು ನೋಡ್ರಿ.
ಹಾ ಹಾ ಹಾ
ಈ ಇಪ್ಪತ್ತು ವರ್ಷ ಅವನ ಗಾಡಿಗೆ ಮತ್ತು ಐವತ್ತು ವರ್ಷ ಅವನ ಗಾಡಿಗೆ ಭಾಳ ಫರಕ್ ಬೀಳ್ತದ.
ಫರಕ್ ಆಗತ್ತೆ.
ಇವ್ ಹೆಂಗ ಇಪ್ಪತ್ತು ವರ್ಷದವಂಗ ಒಳಗ ನಾನೇ ಬಂದಿರ್ತದ ರೀ.
ಹಾ ಹಾ ಹಾ
ನನ್ನಟ್ಟು ದೊಡ್ಡವನ ಯಾವ ಅಲ್ಲ.
ಹಾ
ತೆಳಗೊಮ್ಮೆ ಬೀಳ್ತತ್ಯೋ, ಮ್ಯಾಗೊಮ್ಮೆ ಏಳ್ತತ್ಯೋ, ಮನಿಗೆ ಹೋಗ್ಬಿಡ್ದ ಮೂರು ಮಣತ ಮಣಿತದ ಗಾಡಿ.
ನೆಲಕ್ಕೆ ಹತ್ತಂಗಿಲ್ಲ ಬಿಡದು.
ಏ ನೆಲಕ್ಕೆ ಹತ್ತಂಗಿಲ್ಲ, ಅದು ಅಂತ್ರ ಹೋದ್ರ ಹೋತ.
ಹಾ
ಏನಾಯ್ತು ಇಪ್ಪತ್ತು ವರ್ಷ ಅವನ ಕೈ ಅಂದ, ಇನ್ನು ಐವತ್ತು ವರ್ಷ ಅವನ ಕೈ ಅಂದ.
ಹಾ ಹಾ
ಒಂದು ಒತ್ತಾಟಿ ಲೈನ್ ಹಿಡಿದಿತ್ತಂದ್ರ ದಾಂಡಿ ಹೋಗುತ್ತಕ್ಕ ಲೈನ್ ಹಿಡಿದಿರ್ತೈತಿ ಅದ.
ಹಾ ಸೈಡ್ ಹಿಡಿತೈತಿ.
ಯಾಕ?
ಹಾ
ವಯಸ್ಸಾಗಿರ್ತೈತಿ. ಹಿಂದ ಏನು ಈ ಸಂಸಾರ ಅಂಬು ಜಿನಗಾನೆ ಐತಿಲೆ, ಇದನ್ನೆಲ್ಲ ಅಳದು ಬಳಚಿರ್ತೈತಿ ಅದ.
ಹಾ ಹಾ ಹೌದು.
ಅದ್ರೊಳಗ ಏನು ಮಾಡಿದ್ರ ಏನಾಗ್ತೈತಿ ಅನ್ನುವಂಥ ಪೆಟ್ಟು ಎಲ್ಲ ಉಂಡಿರ್ತೈತಿ.
ಹಾ
ಅನಾಂಟ್ಲೇನ ಒಂದು ಲೈನ್ ಹಿಡಿದು ಇದು ನಡೆದಿರ್ತದ.
ಇನ್ನ ಇದು ಲೈನ್ ಹತ್ತಿರಂಗಿಲ್ಲ.
ಅಲ್ಲಿ ಒಳಗ ನಾನೇ ಇರಂಗಿಲ್ರಿ, ಅವಾಗ ನೀನತ್ವ ಬಂದ್ ಬಿಟ್ಟಿರ್ತದ.
ಹಾ ಹಾ ಏನ
ಅದಕ್ಕೆ ಹೇಳ್ತಾರು, ಈ ಮಾನವ ಜನ್ಮ ಮತ್ತೊಮ್ಮೆ ಮತ್ತೊಮ್ಮೆ ಹುಟ್ಟಿ ಬರಂಗಿಲ್ಲ.
ಸಿಗಂಗಿಲ್ಲ.
ಬಾಳ ದೊಡ್ಡವದನತ್ತಂದ್ರ ಏನು ಹೋದ ಬಂಗಾರದಾಗ ಮಣ್ಣು ಮಾಡಂಗಿಲ್ಲ.
ಇಲ್ಲ ಇಲ್ಲ ಇಲ್ಲ.
ಇನ್ನು ದೊಡ್ಡವನ ಇರ್ಲಿ ಸಣ್ಣವನ ಇರ್ಲಿ, ಓದಿಡ್ಬೇಕು ಮೂರು ಮೊಳ ಮಣ್ಣಾಗ.
ಹಾ ಹೌದು.
ಇದನ್ನ ಬಿಟ್ರೆ ಕಡ್ಯಾಕ ಜಾಗನ ಇಲ್ಲ.
ಇಲ್ಲ.
ಅದಕ್ಕೊಂದು ಮಾತು ಹೇಳ್ಯಾರ ಕೇಳ್ರಿಲ್ಲ ಜನಪದೊಳಗ.
ಹೆಂಗ?
ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಚಿಂತಿಲದ ಕೂಡುದೈತಿ ಜಂತಿಲದ ಮನಿಯಾಗ, ಚಿಂತಿಲದ ಕೂಡುದೈತಿ ಜಂತಿಲದ ಮನಿಯಾಗ.
ಹೌದು. ಹಾ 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 ಅದ ಚಿಂತೆ ಇಲ್ದ ಕೊಂಡ್ರು.
ಯಾವ ಮನಿ? ಈಗ ಎಲ್ಲಾರು ಕುಂಡ್ರದೈತಿ ಜಂತಿ ಇದ್ದದ ಮನಿ ಅದಾವ್ರಿ ಈಗ ಇವು.
ಹಾ ಹಾ
ನಾವು ನೀವು ಅದೀವದ ಜಂತಿ ಮನಿ.
ಹಾ
ಇದನ್ನ ನೇಗಿಸಿ ಹೋಗೋದೈತಿ ಜಂತಿ ಇಲ್ಲದ ಮನಿ.
ಹಾ ಹಾ
ಅದ ಮೂರು ಮೊಳ ಮನಿ ಕೆಳಗ.
ಎಲ್ಲಿ ಹೋದ್ರು ಮನಿ ಬೇಕ ಹೆಣ್ಣಿಂದು.
ಮನಿ ಅಂದ್ರ ಅದು ಯಾರ್ದ? ಅದು ನಮ್ಮದ.
ಹಾ ಹಾ
ಲಕ್ಷ್ಮಣ ಮಾಸ್ತರ, ನೀ ಸತ್ತ ಮೇಲೆ ಹೋಗುದು ಮಾತು ನಮ್ಮ ಅಣ್ಣಾಗ.
ಇದ್ದದ ಮನಿನೂ ನಮ್ದ.
ಕೂತ್ರ ಮಣ್ಣ, ಎದ್ರ ಮಣ್ಣ, ನಿತ್ರ ಮಣ್ಣ, ಉಂಡ್ರ ಮಣ್ಣ, ತಿಂದ್ರ ಮಣ್ಣ, ಸತ್ರ ಮಣ್ಣ.
ಹಾ ಹೌದು.
ಭೂಮಿ ತಾಯಿ ಅವತಾರ ನಮ್ಮದ. ಭೂಮಿ ಎಲ್ಲ ಯಾರಿಗೆ ಎರಡನೇ ತನ ಮಾಡಂಗಿಲ್ಲ ಇದು.
ಎಲ್ಲಿಲ್ಲ.
ಚಲೋ ಇದ್ದವನು ನನ್ನವನೇ, ಕೆಟ್ಟ ಇದ್ದವನು ನನ್ನವನೇ, ಆರೋಗ್ಯವಂತ ಇದ್ದವನು ನನ್ನವನೇ, ರೋಗ ಹತ್ತಿದವನು ನನ್ನವನು ಹತ್ತತಿದ.
ಹಾ ಹಾ ಹಾ
ತಾಯಿ ಕೂತ ಎಂದು ಎರಡನೇ ತನ ಮಾಡ್ಲಕ್ ಬರಂಗಿಲ್ಲ.
ಬರಂಗಿಲ್ಲ.
ಕರೆ ಇದು ಕಣದಾಳ ಅಪ್ಪ ಮಾತ್ರ ಎರಡು ಗುಣ ಮಾಡ್ತದ ನೋಡ್ರಿ ಇದು.
ಹೆಂಗ?
ಇದ್ರ ತ್ಯಾಕ ಚಟ ಜರ ಸುಮಾರದವ್ರಿಪ್ಪ.
ಹಾ ಹಾ
ಅದಕ್ಕೆ ನಡಿಲಿ ಹೊತ್ತು ಮುಣುಗುತಕ ತಿಳಿತದ್ರಿ ನಾ ಅಪ್ಪನ ಬೆಳಕ.
ಹಾ
ಹ್ಞೂ, ಮತ್ತು ನಾ ಕಣದಾಳ ಲಕ್ಷ್ಮಣಗ ಅಪ್ಪಾಗ ಬೈ ಅಂಟ್ಲೆ ನೀವು ಅಪ್ಪಗಳು ಸಿಟಿಗೆ ಬಂದಿರಿ. ಮತ್ತೆ ಕುಸ್ತಿ ಅವಂಗೈತಿ ನನಗೈತಿ ಒಟ್ಟು ಇವತ್ತು ಹೆಂಗ ಖಣದಾಳ ಲಕ್ಷ್ಮಣ ಮಸಿಬಿನಾಳ ವಿದ್ಯಾ.
ಇಲ್ಲ ಇಲ್ಲ ಇಲ್ಲ. ಹಾ ಹಾ.
ಒಂದು ಕರಿ ಕೋರ್ಟ್ ಹಾಕೋಣಂತ ವಕೀಲರಿದ್ದಂಗ ನಮ್ಮ ಸಿರಿಸ್ಯಾಡ ಗ್ರಾಮದ ಕೂತಿರುವಂತ ದೈವ ಒಂದು ಜಡ್ಜ್ಮೆಂಟ್ ಕೊಡುವಂತ ಜಡ್ಜರಿದ್ದಂಗ.
ಇಬ್ರು. ಹಾ. ಹೌದು.
ಬರೇ ಹೊತ್ತು ಮುಣುಗುತಕ ಮಾರ್ಕಾಸ್ ಹಾಕೋದು ಅಟ್ಟ ತಗದು ನಿಮ್ಮದು.
ಹಾ.
ನೀವು ವಕೀಲರಾಗಿ ಓಡಾಡ್ರಿ ಬೇಡ್ರಿ ಮತ್ತೆ ನಡಬಾರಕ.
ಹಾ ಹಾ.
ನೀವು ಓಡಾಡ್ರಿ, ನಾವು ತಡಿದಿಲ್ಲ ಇಲ್ಲಿ.
ಹಾ ಹಾ.
ಹಂಗ ಎಲ್ಲಾರು ಕೆಳಗ ಕೂತ ನಾವು ಸ್ಟೇಜ್ ಮೇಲೆ ನಿಂತೀವಿ ಅಂದ್ರೆ ನಾವೇನು ದೊಡ್ಡ ಗಣಪಂಡಿತ್ರಲ್ಲ.
ಅಲ್ಲ ಅಲ್ಲ.
ಈ ದೈವದ ಕಾಲಾಗಿನ ಒಂದು ಮಣ್ಣಿನ ಧೂಳು ಸಮ ಇದ್ದಂಗ ನಾವು.
ಹಾ.
ಅದಕ್ಕೆ ಊರು ಬಿಟ್ಟ ಊರಿಗೆ ಬಂದೀವಿ ಅಂದ್ರೆ ನಿಮ್ಮ ಮಕ್ಕಳ ಹೇಳಿ ನೀವು ಉಡಿ ಒಳಗೆ ಹಾಕೋಬೇಕಂತೇಳಿ ಎಲ್ಲರಲ್ಲಿ ನನ್ನ ಹೃದಯಪೂರ್ವಕ ಕಳಕಳಿ ವಿನಂತಿಯಿಂದ ಏನೋ ಒಂದು ಮಾತಾಡೋದ್ರಲ್ಲಿ ಆಗಲಿ, ಹೇಳೋದ್ರಲ್ಲಿ ಆಗಲಿ, ಕೇಳೋದ್ರಲ್ಲಿ ಆಗಲಿ, ಬಾರಿಸಾಡೋದ್ರಲ್ಲಿ ಆಗಲಿ ಹೆಚ್ಚು ಕಮ್ಮಿ ಹೇಳೋದಂದ್ರೆ ನಿಮಗೆ ಎರಡು ದಿವಸ ಅಂತೂ ಸತ್ಯ ಮಾತು ಹೇಳ್ಬೇಕಾಗ್ಯದ.
ಹಾ.
ಎರಡು ದಿವಸ ಆತ ನನಗಂತೂ ಫುಲ್ ಆರಾಮ್ ತಪ್ಪ್ಯದರಿಪ.
ಹಾ ಹಾ.
ಹಿಡದೀವ್ ಕಾರ್ಯಕ್ರಮ ಬಿಡ್ಲಾಕ ಬರಂಗಿಲ್ಲ. ಕೆತ್ತಂದ್ರೆ ಕೆತ್ತು, ಮೆತ್ತಂದ್ರೆ ಮೆತ್ತು. ನಮಸ್ಕಾರ ಏನ್ ಹಾಕೊಂಡ್ರಿಪ್ಪ ಜಾಗದಲ್ಲಿ. ಅದಕ್ಕೆ ಬಂದ ಡ್ಯೂಟಿಗೆ ನಿಂದಿರ್ಬೇಕಾಗ್ಯದ ರೀ.
ನಿರ್ವಾಹ ಇಲ್ಲ.
ಅದಕ್ಕೆ ಇರ್ಲಿ, ಏನೋ ಒಂದು ಲೋಪದೋಷ ಆದ್ರೂ ಹೊಟ್ಟೆ ಒಳಗೆ ಹಾಕೋಬೇಕಂತ ಕಳಕಳಿ ವಿನಂತಿ.
ಹಾ.
ಅದಕ್ಕೆ ನಮ್ಮ ಲಕ್ಷ್ಮಣ ಏನು ಹಾದಿ ಹೇಳಿಕೊಟ್ಟಾರ ಈಗ?
ಈಗ ಗಂಡ್ರ ಕಡೆ ಬಂದಾರ.
ಏನಂತ ಹೇಳಿ?
ಗಾರ್ತಿಗೆ ಗಂಡ ಯಾವ, ಪತಿವರ್ತಾಗಿ ಗಂಡ ಯಾವ?
ಹಾ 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 ಮಾಪ ಗರತಿ ಅಂದ್ರೆ ಯಾರ, ಪತಿ ವ್ರತ ಅಂದ್ರೆ ಯಾರ ಅಂತ ಕೇಳಕತ್ತೇರಿ.
ಹಾ. ಯಾರ? ಕೇಳತ್ತಾನ.
ತಮ್ಮ ಲಕ್ಷ್ಮಣ ಹೆಂಗ ಆಗ್ತದಪ್ಪ ಅಂದ್ರೆ ಇದು ಯಾವಾರ?
ಹ್ಮ್.
ಗರತಿ ಅಂದ್ರೆ ಯಾರ, ಪತಿ ವ್ರತ ಅಂದ್ರೆ ಯಾರಂದ್ರೆ ಯಾರಿಗೆ ಗರ್ವಿಲ್ಲ ಅಕ್ಕಿನೇ ಗರತಿ.
ಹಾ. ಗರು ಇಲ್ದವ್ರು ಗರ್ತಿ.
ಗರ್ವ ಯಾರಿಗಿರುವುದಿಲ್ಲ ಅಕ್ಕಿ ಗರತಿ.
ಹಾ.
ಯಾರಿಗೆ ಪಾಪ ಇರುವುದಿಲ್ಲ ಅಕ್ಕಿ ಪತಿವ್ರತಿ.
ಪಾಪ ಯಾರಿಗಿಲ್ಲ ಅವ್ರಿಗೆ ಪತಿವ್ರತಿ.
ಗರ್ವ ಇಲ್ಲದಕ್ಕಿನೇ ಗರತಿ, ಪಾಪ ಇಲ್ಲದಕ್ಕಿನೇ ಪತಿವ್ರತಿ.
ಇರಾವ ಗಂಡ ಒಬ್ಬ.
ಇರಾವ ಗಂಡ ಒಬ್ಬ, ಅದು ಗಂಡ ಆಗ್ಬೇಕಾದ್ರೆ ಬಿರಿ ಅದರಿ ಯಾವಾರ.
ಹೆಂಗ?
ಹುಟ್ಟಿದ ಮಗ ಡೈರೆಕ್ಟ್ ಹೊಟ್ಟಿಗೆ ಹಾಕ್ಲಕ್ ಬರ್ತದನ?
ಇಲ್ಲ ಇಲ್ಲ.
ಒಂದೆಂತೆ ಸಾಲಿ ಕಲ್ತ ಮಗ ಹತ್ತನೇಂತೆ ಪರೀಕ್ಷೆ ಬರೀತಾನೇನ?
ಇಲ್ಲ ಇಲ್ಲ.
ಹಂಗ ನೋಡ ಲಕ್ಷ್ಮಣ, ನಿನಗೂ ಡೈರೆಕ್ಟ್ ಗಂಡ ಆಗ್ಲಕ್ಕ ಬಂದಿಲ್ಲ.
ಹಾ. ಹಾ.
ಗಂಡ ಬೇರೆ ಗಂಡ ಬೇರೆ.
ಗಂಡ ಬೇರೆ ಗಂಡ ಬೇರೆ.
ಗ ಕ ಗ ಕ ಫರಕ್ ಐತಿ ಮಾತ.
ಹಾ ಹಾ.
ಗಂಡ ಯಾವಾಗ?
ಯಾವಾಗ?
ಒಂದು ನನ್ನಂತದ ಒಂದು ಊರೆಲ್ಲ ತಿರುಗಾಡಿ ಗೊಂಬೆ ಹುಡುಕ್ಯಾಡಿ ತನ್ನ ಮಗಲ ಕುಣಸ್ಕೊಂಡ ಅದಕ್ಕೆ ತಾಳಿ ಕಟ್ಟಿದ ಮ್ಯಾಲ ಆಕಿಗೆ ನೀ ಗಂಡ.
ಹಾ. ಹಾ.
ಅನಕತಕ್ಕ ನೀ ಗಂಡ ಅಲ್ಲ.
ಅಲ್ಲ ಅಲ್ಲ.
ನೀನು ನಿನ್ನ ಮನ್ಯಾಗಿದ್ದಾಗ ಕೇವಲ ಒಂದು ಹುಡುಗ.
ಹಾ.
ಮೊದಲು ನಿನ್ನ ಮನ್ಯಾಗಿದ್ದಾಗ ಒಂದು ಹುಡುಗ.
ಹುಡುಗ.
ಅದೇ ಮದ್ವಿ ಹಂದ್ರಕ್ ಬಂದಿ ಮದಿ ಮಗ, ಅಲ್ಲಿ ಗಂಡ ಅಲ್ಲ.
ಮಗ. ಇಲ್ಲ ಇಲ್ಲ.
ಯಾವಾಗ ಗಂಡ?
ಹಾ.
ಹೆಣ್ಣು ಬಂದು ಯಾವಾಗ ಮಗಲ ಕುಯ್ತು ಅದಕ್ಕೆ ತಾಳಿ ಕಟ್ಟಿದ ಮ್ಯಾಲ ನೀ ನನ್ನ ಗಂಡ.
ಗಂಡ.
ಅದಕ್ಕೆ ಮೊದಲ
ಬಗಜಂಡ.
ಏನು ಇಲ್ಲ ರೀ ಅವಾಗ.
ಎಲ್ಲಿದ್ದಿ ಗಂಡ?
ಹಾ.
ನಾ ಬಂದ ಬಳಕ ಗಂಡ ಆದಿ, ಮುತ್ಯ ಆದಿ, ಕಾಕ ಆದಿ, ಬಾಬಾ ಆದಿ, ಅಣ್ಣ ಆದಿ, ತಮ್ಮ ಆದಿ, ಸಗಳ ಪುಡ ಚಾಲು ಜಾಲ ಗಾಡಿ.
ಹಾ.
ಯಾವಾಗ?
ಯಾವಾಗ?
ಮೀ ಆಲ್ಯಾವರ.
ಹಾ ಹಾ ಹಾ.
ನಾ ಬಂದ ಬಳಕ ಎಲ್ಲ.
ಯಾವಾಗ?
ನಾ ಬರೋಕ್ಕಿಂತ ಮೊದಲು ಯಾರಿಗೆ ಗಂಡ ಆಗಿ ಏನು ಆಗ್ಲಕ್ಕ ಯಾರಿಗೆ?
ಆಗ್ಯಾನ. ಅವ ಹಿಂದೆ ತುಂತಿನ ಬಾರ್ಸಾನ ಅವಂಗ.
ಸೂರ್ ಬಾರ್ಸಾವ್ರಿ.
ಹಂಗೆ ಹೆಂಗ ಆಗ್ಲಕ್ಕ ಬರ್ತದಪ್ಪ, ಬರಂಗಿಲ್ಲ.
ಹಾ.
ಅದಕ್ಕ ಇದು ಗಂಡಂಬು ನಾಮ ನಿನಗ ನನ್ನಿಂದ ಬಂದದ, ನಿನ್ನಿಂದ ನಿನಗ ಬಂದಿಲ್ಲ.
ಹಾ ಹಾ. ಇಲ್ಲ ಇಲ್ಲ.
ಅದಕ್ಕ ಇನ್ನು ಮತ್ತೊಂದು ಮಾತು ಹೇಳೇನ್ರಿ.
ಹ್ಮ್. ಏನ?
ಆತಿ ಗರ್ತ್ಯಾರ ಗಂಡ, ಪತಿವ್ರತ್ಯಾರ ಗಂಡ, ಇನ್ನು ಭೂಮಿಗೊಬ್ಬ ಗಂಡ ಬಂದನ್ರಿಪ್ಪ.
ಹಾ, ಭೂಮಿಗೆ ಒಬ್ಬ ಗಂಡದಾನತ್ತ.
ಯಾರೀ?
ಮಳೆರಾಜತ್ತ.
ಮಳಿರಾಜ.
ಹಾ ಹಾ.
ಮಳಿ ಅಂದ್ರ ಗಂಡ ಐತಿ, ನಿಮ್ಮ ಭೂಮಿ ತಾಯಿಗೆ ನಮ್ಮ ಮಳೆರಾಜ ಗಂಡದಾನು.
ಹಾ ಹಾ
ಗಂಡದಾನು ಅಂತ ನೀ ಹೇಳ್ತಿ.
ಹೇಳ್ತಿ.
ಅದಕ್ಕ ಜನರುಡಿ ಒಳಗೊಂದು ಮಾತು ಹೇಳ್ತಾರಪ್ಪ, ಮಾತು ನನ್ನ ಮನಿದು ಅಲ್ಲ, ಮಾತು ಲಕ್ಷ್ಮಣ ನಿನ್ನ ಮನಿದು ಅಲ್ಲ.
ಏನ್? ಹಾ ಹಾ
ರೈತಕಿ ಮಾಡುವಂತ ರೈತರು ಒಂದು ಮಾತು ಹೇಳ್ತಾರ, ಭಾರತ ಹುಣಿ ಮುಂದ್ ಏಳು ದಿನ ಇರುತ್ತ, ಹಿಂದ್ ಏಳು ದಿನ ಇರುತ್ತ, ಮುಂದ್ ಏಳು ದಿನ ಇರುತ್ತ, ಹಿಂದ್ ಏಳು ದಿನ ಇರುತ್ತ.
ಹೆಂಗ? ಭಾರತ ಹುಣ್ಣಿಮೆ
ಆಕಾಶದೊಳಗ ಮಳಿ ತುಂಬಿಕೊಂಡು ಬಂದಿರ್ತದ ರೀ.
ಅವಾಗ
ಬರೇ ಅಡ್ಡ ಹನಿ ಮಳಿ ಉದುರಿ ಗಪ್ಪ ಆತಪ್ಪ ಅಂದ್ರೆ ನಮ್ಮ ರೈತಕಿ ಮಾಡುವಂತ ರೈತ ಒಂದು ಮಾತು ಹೇಳ್ತಾನ್ರಿ ಅಡವ್ಯಾಗ, ಎಂತ ಮಳಿ ತುಂಬಿಕೊಂಡು ಬಂದಿತ್ತು ತಮ್ಮ, ಬರೇ ಅಡ್ಡ ಹನಿ ಮಳಿ ಉದುರಿ ಗಪ್ಪ ಆತು, ಮಳಿ ಕಂದ ಹಾಕಿತ್ತು ನೋಡು ಯಪ್ಪ.
ಹಾ ಹೆಂಗ? ಹಾ ಮಳಿ ಕಂತ ಹಾಕಿತು.
ಮಳಿ ಗಂಡಿತ್ತಂದ್ರ ಕಂದ ಯಾಕೆ ಹಾಕ್ತದರಿ?
ಹಾಕ್ತಾವ ಹಾಕ್ತಾವ ಅವು ಕಣದಾಳದಾಗ ಹಾಕ್ತಾವ.
ಯಾಕ ಕಣದಾಳ ಊರಾಗ ಅಟ್ಟರಿ. ಹಂಗೇನಿರಂಗಿಲ್ಲ.
ಹಾ
ಮಳಿ ಗಂಡಿತ್ತಂದ್ರ ಕಂದ ಹಾಕಬಾರದು.
ಇವು ನಕ್ಷತ್ರ ಏತದಾವು.
ಇಪ್ಪತ್ತೇಳು ಮ ಇಪ್ಪತ್ತೇಳು ನಕ್ಷತ್ರ ಇದ್ರ ಅಟ್ಟು ಎಲ್ಲ ಹೆಣ್ಣದಾವ ಇವ.
ಹೌದು
ಯಾವ ದಕ್ಷ ಬ್ರಹ್ಮನ ಮಕ್ಕಳ, ಯಾವ ಚಂದ್ರಗ ಕೊಟ್ಟು ಇಪ್ಪತ್ತೇಳು ಮಂದಿನ ಲಗ್ನ ಮಾಡ್ಯಾರ, ಇಪ್ಪತ್ತೇಳು ನಕ್ಷತ್ರ ಎಲ್ಲ ಹೆಣ್ಣದಾವ.
ಹೌದು. ಮತ್ತೆ ಗಂಡ ಹಂಗ. ಹೌದು.
ಮ ಇವ್ಯಾಂಗ ಗಂಡ ಆಗ್ತಾವ್ರಿ? ಮ ಅದಕ್ಕ ಹೇಳ್ತಾರೆ, ಮಾತ ಘಾತೈತಿ, ಮಾತ ಮುತ್ತೈತಿ, ಮಾತ ಮಾಣಿಕ್ಯೈತಿ, ಮಾತ ರತ್ನ ಐತಿ, ಮಾತು ಅರಿತವ ಮಾಣಿಕ್ಯ ತಂದ, ಮಾತು ಅರಿಯದವ ಜಗಳವ ತಂದ.
ಹಾ ಹಾ ಹೌದು. ಹಾ ಹೌದೌದು.
ಅದಕ್ಕೆ ಹೇಳ್ತಾರಪ್ಪ, ಮಾತ ಆಡಿದ್ರ ಹೋಯ್ತು, ಮುತ್ತ ಒಡದ್ರ ಹೋಯ್ತು, ತಿರುಗಿ ಬರಂಗಿಲ್ಲ.
ಹಾ ತಿರುಗಿ ಬರಂಗಿಲ್ಲ. ಹಾ
ಹಂಗ ಗಂಡ ಇತ್ತಂದ್ರ ಮಳಿ ಕಂದ ಯಾಕೆ ಹಾಕತೈತಿ ಅಂತ ಹೇಳ್ತಾರು. ಏನ್ ಕಾರಣಕ್ಕೆ ಹೇಳ್ತಾರೋ?
ಹೇಳ್ತಾರೆ ಶಾಣೆ ಅದಾರ.
ಏನ ಮಳಿ ಕಂದ ಹಾಕ್ಯದೋ? ಕಣದಾಳ ಲಕ್ಷ್ಮಣ ಬಂದ ಮುಂದಿನ ಸಂದಿಗಟ್ಟ ನೆಟ್ಟಗೆ ಹೇಳ್ರಿ. ಅವ್ರ ಅಪ್ಪ ಒಂದು ಮಾತು ಅಂದಾನ ಗೊತ್ತೈತಿ ಇಲ್ಲಿ ನಿಮಗ.
ಹೇಳ್ತಾನೆ ಹೇಳ್ತಾನೆ. ಏನತ್ತ?
ಹೆಣ್ಣು ಬೆಳೆಸ್ಲಕ್ಕ ಬಂದಾಳ್ರಿ ಮಸಬಿನಾಳ ವಿದ್ಯಾ, ಏನ ತೆಳಗಿನ ಹಿಡ್ಕೊಂಡು ಮ್ಯಾಗ ಹೋಗ್ತಾಳೋ, ಮ್ಯಾಗಿನ ಹಿಡ್ಕೊಂಡು ತೆಳಗ್ ಬರ್ತಾಳೋ ಅಂತ.
ಹಾ ಹಾ
ಯಾಕ ಸೀಸನ್ದಾಗ ಮನಿಗೆ ಹೋಗ್ಲಕ್ಕ ಸಡುವಾಗಿಲ್ಲ ಮೂರು ಮಂದಿಗೆ,
ಇಲ್ಲೇ ಬಂದಾನ ಮ್ಯಾಲ ತೆಳಗ ಮಾಡ್ಲಾಕ.
ಮ್ಯಾಲ ತೆಳಗ ಮಾಡ್ಲಕ್ಕ ಸಿರ್ಸಾಡ್ ಊರ ಸಿಕ್ಕದು ನಿಮಗ. ಹಂಗ ಮಾಡಬೇಡ್ರಿ, ಎಲ್ಲ ಕಡೆ ಚಾನೆಲ್ಗಳು ಚಾಲು ಅದಾವ, ಮಾತಾಡಿ ಹೇಸಿ ಆಗಬೇಡ್ರಿ ಜನ್ಮದಾಗ.
ಹಾ ಹಾ
ಯಾಕಂದ್ರ ಮ್ಯಾಲಿಂದ ತೆಳಗ ಬರ್ತಾಳತ್ ಹಂಗಲ್ಲ, ಕೆಳಗ ಮ್ಯಾಲದ್ರ ಅಚ್ಚಿ ಕಡೆ ಇದ್ದ ಅವತಾರ ಐತಿ ನಂದ.
ಹಾ ಖರೆ ಐತಿ.
ಆದಿ ಅದಕ್ಕಿನು ನಾನ, ಅನಾದಿ ಅದಕ್ಕಿನು ನಾನ, ಆದಿ ಅನಾದಿ ಬಾಡಿ ಬುಣಾದಿ ಬಣ್ಣ ಕೊಟ್ಟ ಆಕಾರ ಮಾಡಿದಕಿನು ನಾನ.
ಹಾ ಹೌದು.
ನನ್ನ ಸಹಾಯ ಇಲ್ಲದ ನಿನ್ನ ಪರಮಾತ್ಮಗೆ ಏನು ಮಾಡ್ಲಕ್ಕ ನೀಗೈತಿ ಬೇಕಲ್ಲ?
ಹಾ ಹಾ ಬೇಕಲ್ಲ.
ಬರೇ ಒಂದು ಹುಳ ಹುಟ್ಟಿಸು ತಾಕತ್ತು ನಿಮ್ಮ ಅಪ್ಪನ ತೇಕಾಗಿಲ್ಲ.
ಹೆಂಗ?
ಸ್ವತಃ ನನ್ನ ಕಡೆ ಡೊಗ್ಗಿ ಸಲಾಮ್ ಹೊಡ್ಕೋತ ಬಂದ ನೀವು ಬರೇ ಗೊಂಬಿ ಮಾಡ್ಬೇಕಾದ್ರ, ಬರೇ ಎರಡು ಹೆಣ್ಣು ಒಂದು ಗಂಡು ಗೊಂಬಿ ಮಾಡ್ಬೇಕಾದ್ರ ಬಂದ ಸಲಾಮ್ ಹೊಡೆದಾನ, ಯವ್ವ ಒಂದು ಹಿಡಿ ಮಣ್ಣು ಕೊಡು, ಮಣ್ಣು ಕೊಟ್ರ ಗೊಂಬಿ ಮಾಡಿ ಹೋಗಿತ್ತು ನಂದ.
ಹೌದ. ಹಾ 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 ಸೃಷ್ಟಿ ಮಾಡ್ತಾನ.
ಮತ್ ದೊಡ್ಡ ಇದ್ದಿಲ್ಲ, ನನ್ನ ಕಡೆ ಬರೋದೇನೋ ಕೊಳಂಬಿದ್ದಿತ್ತು.
ಹಾ ಹಾ
ಹಂಗ ಅವ ಅಲ್ರಿ, ಅವ ಅಲ್ಲಿ ಬಂದನ ಕಿವ್ ಇಲ್ಲಿ ಬರವದ ನಿಂದು ನಡಿಲಿ ಸಣ್ಣಂಗಿ.
ಎಲ್ಲಾರು ಬರಬೇಕ.